ಸ್ನೇಹಿತರೆ, ಮತ್ತೊಂದು ಪ್ರೇರಣಾದಾಯಕ ಕತೆಗೆ ತಮಗೆ ಸ್ವಾಗತ. ರಮೇಶ್ ಎಂಬ ಯುವಕನು ಒಂದು ಸಣ್ಣ ಊರಿನಲ್ಲಿ ವಾಸಿಸುತ್ತಿದ್ದ. ಅವನಿಗೆ ತಂದೆ ತಾಯಿ ಇರಲಿಲ್ಲ. ಅವರು ಬಾಲ್ಯದಲ್ಲಿಯೇ ಅವನನ್ನು ಅಗಲಿ ಹೋಗಿದ್ದರು. ಅನಾಥನಾದ ರಮೇಶ್ 10ನೇ ತರಗತಿ ಪೂರ್ಣಗೊಳಿಸಿ ಜೀವನೋಪಾಯಕ್ಕಾಗಿ ಬೇರೆ ಊರಿನಲ್ಲಿ ಕೆಲಸ ಹುಡುಕಲು ಹೊರಟನು. ಅವರು ಬೆಂಗಳೂರಿಗೆ ಬಂದು ಒಂದು ಚಿಕ್ಕ ಟೀ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿದರು. ತಿಂಗಳಿಗೆ 4,000 ವೇತನ, ದಿನವಿಡೀ ಕೆಲಸ, ಅಲ್ಪ ಪ್ರಮಾಣದ ಸಂಬಳ, ನೆಮ್ಮದಿ ಇಲ್ಲದ ಜೀವನ. ಆದರೂ ಅವನು ಕನಸುಗಳನ್ನು ಕಳೆದುಕೊಂಡಿರಲಿಲ್ಲ. ಟೀ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದಾಗಲೇ ರಮೇಶ್ ಗ್ರಾಹಕರಿಗೆ ಟೀ ಕೊಡುತ್ತಿದ್ದಾಗ ಹಲವರು ಉದ್ಯಮಿಗಳು, ಉದ್ಯೋಗಸ್ಥರು, ಸಂಪತ್ತು ಪಡೆದವರನ್ನು ನೋಡುತ್ತಿದ್ದರು. ಅವರನ್ನು ನೋಡಿ ಅವರ ಮನಸ್ಸಿನಲ್ಲಿ ಒಬ್ಬ ದೊಡ್ಡ ಉದ್ಯಮಿಯಾಗಬೇಕೆಂಬ ಕನಸು ಮೂಡಿತು. ಆದರೆ ಅವರ ಬಳಿ ಹಣವಿರಲಿಲ್ಲ, ಅನುಭವವಿರಲಿಲ್ಲ. ಆದರೂ ಅವರು ನಿರಾಶೆಯಾಗಲಿಲ್ಲ. ದಿನದ ಕೆಲಸ ಮುಗಿದ ಮೇಲೆ ರಾತ್ರಿ ಸಮಯದಲ್ಲಿ ಅಂಗಡಿಯಲ್ಲಿ ಟೀ ಮಾರಾಟದ ಜೊತೆಗೆ ಮ್ಯಾನೇಜ್ಮೆಂಟ್ ಪುಸ್ತಕಗಳನ್ನು ಓದುತ್ತಿದ್ದರು. ಅವರು ಹೊತ್ತಿ ಉರಿಯುತ್ತಿರುವ ಹಂಬಲವನ್ನು ಉಳಿಸಿಕೊಂಡು ಮುಂದೆ ನಡೆಯುತ್ತಾ ಹೋದರು. ಒಂದು ದಿನ ರಮೇಶ್ ತಮ್ಮ ಹೋಟೆಲ್ ಮಾಲೀಕನ ಬಳಿ ಹೋಗಿ, ನನಗೆ ನನ್ನದೇ ಆದ ಚಿಕ್ಕ ಟೀ ಅಂಗಡಿ ಆರಂಭಿಸಲು ಹಣ ಬೇಕಾಗಿದೆ ಎಂದು ಕೇಳಿದರು. ಮಾಲೀಕನು ಅವರ ಪರಿಶ್ರಮವನ್ನು ಕಂಡು 20,000 ಸಾಲ ನೀಡಿದರು. ಈ ಹಣದಿಂದ ರಮೇಶ್ ಚಿಕ್ಕ ಟೀ ಸ್ಟಾಲ್ ಆರಂಭಿಸಿದರು. ಆದರೂ ಮೊದಲ ಕೆಲವು ತಿಂಗಳುಗಳಲ್ಲಿ ಯಾರೂ ಗಮನ ಕೊಡಲಿಲ್ಲ. ಜನರು ಬರುವರಿರಲಿಲ್ಲ. ದಿನಕ್ಕೆ 200-300 ಕಷ್ಟಕ್ಕಷ್ಟೇ ಆಗುತ್ತಿತ್ತು. ಸ್ನೇಹಿತರು ಅವರನ್ನು ಹಾಸ್ಯ ಮಾಡುತ್ತಿದ್ದರು. ಇದೆಲ್ಲ ಬಿಟ್ಟು ಹಳೆ ಕೆಲಸ ಮಾಡು ಎಂದು ಒತ್ತಾಯಿಸುತ್ತಿದ್ದರು. ಆದರೆ ಆತ್ಮಸ್ಥೈರ್ಯ ಇರುವವನು ಹಿಂದೆ ಸರಿಯುವುದಿಲ್ಲ. ಅವರು ಉತ್ತಮ ಸೇವೆ, ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ದಿನದಿನಗೂ ತನ್ನ ಟೀ ಅಂಗಡಿಯ ಗುಣಮಟ್ಟವನ್ನು ಹೆಚ್ಚಿಸಿಕೊಂಡರು. ಅವರು ಗ್ರಾಹಕರಿಗೆ ಸ್ನೇಹಪೂರ್ವಕವಾಗಿ ವರ್ತಿಸುತ್ತಿದ್ದರು, ಕ್ಲೀನಾಗಿ ಕೆಲಸ ಮಾಡುತ್ತಿದ್ದರು. ಕಾಲಕ್ರಮೇಣ ಜನರು ಅವರ ಟೀ ಅಂಗಡಿಗೆ ಹೆಚ್ಚು ಭೇಟಿ ನೀಡತೊಡಗಿದರು. ಅವರು ಟೀ ಜೊತೆಗೆ ಸ್ನ್ಯಾಕ್ಸ್ ಕೂಡ ಮಾರಲು ಪ್ರಾರಂಭಿಸಿದರು. ಜನಪ್ರಿಯತೆ ಹೆಚ್ಚಾಗುತ್ತಿದ್ದಂತೆ ಅವರು ಮತ್ತೊಂದು ಟೀ ಸ್ಟಾಲ್ ತೆರೆಯಲು ನಿರ್ಧರಿಸಿದರು. 3 ವರ್ಷಗಳ ಅವಧಿಯಲ್ಲಿ ರಮೇಶ್ ಅನೇಕ ಶಾಖೆಗಳನ್ನು ಆರಂಭಿಸಿದ್ದರು. ಅಂಗಡಿಯಿಂದ ಟೀ ಎಂಪೈರ್ ಎಂಬ ಹೆಸರಿನಲ್ಲಿ ಬೃಹತ್ ಬ್ರ್ಯಾಂಡ್ ಸ್ಥಾಪಿಸಿದರು. ಈಗ ಅವರಿಗೆ 50ಕ್ಕೂ ಹೆಚ್ಚು ಔಟ್ಲೆಟ್ಗಳಿದ್ದವು. ಕಡಿಮೆ ವೇತನದಲ್ಲಿ ಆರಂಭಿಸಿದ ಒಬ್ಬ ಹುಡುಗ ತನ್ನ ಆತ್ಮವಿಶ್ವಾಸ, ಶ್ರಮ ಮತ್ತು ನಿರ್ಧಾರದ ಮೂಲಕ ಕೋಟ್ಯಾಧಿಪತಿಯಾಗಲು ಸಾಧ್ಯವೆಂಬುದನ್ನು ಸಾಬೀತುಪಡಿಸಿದರು. ಅಲ್ವಾ ಸ್ನೇಹಿತರೆ? ಇದರಿಂದ ನಮಗೆ ಇದೇ ಪಾಠ ತಿಳಿಯಲು ಬರುತ್ತೆ. ಸಂಕಷ್ಟ ಬಂದಾಗಲೂ ಕನಸು ಬಿಡಬೇಡಿ. ನಿಮ್ಮ ಶ್ರಮ ಎಷ್ಟೇ ತಡವಾದರೂ ಫಲ ನೀಡುತ್ತದೆ. ಧೈರ್ಯ, ಪರಿಶ್ರಮ ಮತ್ತು ನಂಬಿಕೆ ನಿಮ್ಮನ್ನು ಯಶಸ್ಸಿನ ದಾರಿ ತಲುಪಿಸುತ್ತದೆ. ಸ್ನೇಹಿತರೆ, ಯಾವ ಪರಿಸ್ಥಿತಿಯಲ್ಲಾದರೂ ನಿಮ್ಮ ಕನಸುಗಳನ್ನು ಬಿಡಬೇಡಿ. ಶ್ರಮ, ಧೈರ್ಯ ಮತ್ತು ನಿರಂತರ ಪ್ರಯತ್ನದಿಂದಲೇ ಯಶಸ್ಸು ಸಾಧ್ಯವಾಗುತ್ತದೆ. ನಮಸ್ತೆ ಸ್ನೇಹಿತರೆ.